Ashwini Gowda ಎದುರಲ್ಲೇ ಕಿಚ್ಚನ ಚಪ್ಪಾಳೆ ಪಡೆದಿದ್ದಾರೆ ರಕ್ಷಿತಾ ಶೆಟ್ಟಿ. ಸುದೀಪ್ ಮೆಚ್ಚಿದ್ದು ಏನು ಹಾಗಾದ್ರೆ? ಈ ವಾರದ ವೀಕೆಂಡ್ ಎಪಿಸೋಡ್ ಅಶ್ವಿನಿ ಗೌಡ ಪಾಲಿಗೆ ಕರಾಳ ದಿನವಾಗಿತ್ತು. ಅಶ್ವಿನಿ ಬಳಸಿದ ಕೆಟ್ಟ ಪದಗಳ ಆಡಿಯೋ ಹಾಕಿದ್ದಾರೆ ಸುದೀಪ್. ಕೇಳೋಕ್ ಮಾತ್ರ ಸಾಧ್ಯವೇ ಇಲ್ಲ ಬಿಡಿ, ನೀವೇನು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳ ಅಂತ ಹೇಳಿ ಕ್ಯಾಕರ್ಸಿ ಉಗ್ದಿದ್ದಾರೆ ಕಿಚ್ಚ ಸುದೀಪ್ ಅವರು. ಟ್ರಿಗರ್ ಆಗಿ ಟಾಸ್ಕ್ ಸೋತಿದ್ದಂತಹ ಅಶ್ವಿನಿಗೆ ಸಂಗೀತ ಡ್ರೋನ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಅಶ್ವಿನಿ ಗೌಡ ಅವರು ಕಳಪೆ ಪಟ್ಟ ಪಡೆದ ವಾರವೇ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚನ ಚಪ್ಪಾಳೆ ಪಡೆದುಕೊಂಡಿದ್ದಾರೆ. ರೆಬಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಅಶ್ವಿನಿ ಗೌಡ ಎದುರಲ್ಲೇ ಕಿಚ್ಚನ ಚಪ್ಪಾಳೆ ಪಡೆದಿದ್ದಾರೆ ರಕ್ಷಿತಾ ಶೆಟ್ಟಿ. ಸುದೀಪ್ ಮೆಚ್ಚಿದ್ದು ಏನು ಹಾಗಾದ್ರೆ? ಈ ವಾರದ ವೀಕೆಂಡ್ ಎಪಿಸೋಡ್ ಅಶ್ವಿನಿ ಗೌಡ ಪಾಲಿಗೆ ಕರಾಳ ದಿನವಾಗಿತ್ತು. ಅಶ್ವಿನಿ ಬಳಸಿದ ಕೆಟ್ಟ ಪದಗಳ ಆಡಿಯೋ ಹಾಕಿದ್ದಾರೆ ಸುದೀಪ್. ಕೇಳೋಕ್ ಮಾತ್ರ ಸಾಧ್ಯವೇ ಇಲ್ಲ ಬಿಡಿ, ನೀವೇನು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳ ಅಂತ ಹೇಳಿ ಕ್ಯಾಕರ್ಸಿ ಉಗ್ದಿದ್ದಾರೆ ಕಿಚ್ಚ ಸುದೀಪ್ ಅವರು. ಟ್ರಿಗರ್ ಆಗಿ ಟಾಸ್ಕ್ ಸೋತಿದ್ದಂತಹ ಅಶ್ವಿನಿಗೆ ಸಂಗೀತ ಡ್ರೋನ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಹೌದು, ಬಿಗ್ ಬಾಸ್ ನಲ್ಲಿ ಈ ವಾರ ರಕ್ಷಿತಾ ಶೆಟ್ಟಿ ಅವರ ಆಟವನ್ನ ಕಿಚ್ಚ ಸುದೀಪ್ ಅವರು ಹೊಗಳಿದ್ದಾರೆ. ಅಶ್ವಿನಿ ಗೌಡ ಅವರು ಕಳಪೆ ಪಟ್ಟ ಪಡೆದ ವಾರವೇ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚನ ಚಪ್ಪಾಳೆ ಪಡೆದುಕೊಂಡಿದ್ದಾರೆ. ಇನ್ನು ನಾಮಿನೇಟ್ ಆಗಿದ್ದಂತಹ ರಕ್ಷಿತಾ ಸೇಫ್ ಕೂಡ ಆಗಿದ್ದಾರೆ ಸದ್ಯಕ್ಕೆ. ಇನ್ನು ಇದರಿಂದಾಗಿ ಅವರಿಗೆ ದೊಡ್ಡ ಬಲ ಬಂದಂತೆ ಆಗ್ಬಿಟ್ಟಿದೆ. YouTuber Rakshita Shetty Bigg Boss ಮನೆಯಲ್ಲಿ ಡಿಫರೆಂಟ್ ಆಗಿ ಗುರುತಿಸಿಕೊಂಡಿರುವಂತಹ ಸ್ಪರ್ಧೆ. ಇನ್ನು ಆರಂಭದಿಂದಲೂ ಕೂಡ ರಕ್ಷಿತಾ ಶೆಟ್ಟಿಯನ್ನ ಅಶ್ವಿನಿ ಗೌಡ ಅವರು ಟಾರ್ಗೆಟ್ ಮಾಡ್ಕೊಂಡೇ ಬಂದಿದ್ದಾರೆ. ಹೌದು, ಆದ್ರೆ ಈಗ ಅಶ್ವಿನಿ ಗೌಡ ಎದುರಲ್ಲೇ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚನ ಚಪ್ಪಾಳೆ ಪಡೆದುಕೊಂಡಿದ್ದಾರೆ. ಅದು ಅವರ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಖುಷಿ ಕೊಟ್ಟಿದೆ. ಅಚ್ಚರಿ ಏನು ಅಂತಂದ್ರೆ, ತಮ್ಮ ವಿರುದ್ಧ ಮೊದಲಿನಿಂದಲೂ ಕೂಡ ಕುತಂತ್ರ ಮಾಡಿದ್ದ ಅಶ್ವಿನಿ ಗೌಡ ಮೇಲೂ ರಕ್ಷಿತಾ ಶೆಟ್ಟಿ ಅವರು ಮಾನವೀಯತೆಯನ್ನ ತೋರಿಸ್ತಾ ಇದ್ರು. ಅದೇ ಕಾರಣಕ್ಕಾಗಿ ಅವರಿಗೆ ಕಿಚ್ಚ ಸುದೀಪ್ ಅವರಿಂದ ಈ ವಾರ ಒಂದು ಒಳ್ಳೆಯ ಬಹುಮಾನ ಅಂತಾನೆ ಹೇಳ್ಬೋದು. ಇನ್ನು ವಾರ ಪೂರ್ತಿ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜಗಳಗಳು ಕೂಡ ನಡೆದಿದೆ. ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ರು. ತಮಗೆ ಕೆಲವರು ಏಕವಚನದಲ್ಲೇ ಮಾತನಾಡ್ತಾರೆ ಅನ್ನೋ ಕಾರಣಕ್ಕೆ ಅವರು ಉಪವಾಸ ಕೂಡ ಮಾಡಿದ್ರು. ಆ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ವೀಕೆಂಡ್ ಸಂಚಿಕೆಯಲ್ಲಿ ಮಾತನಾಡಿದ್ದಾರೆ. ಈ ನಡುವೆ ರಕ್ಷಿತಾ ಶೆಟ್ಟಿಗೆ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಹೋದ ವಾರ ನಾನು ಕೆಲವರಿಗೆ ಬೈದಿದ್ದೆ, ಅದಕ್ಕಿಂತಲೂ ಹೆಚ್ಚಾಗಿ ಅವರು ಹೋಗ್ತಾ ಇರುವಂತಹ ಹಾದಿಯಲ್ಲಿ ಅವರೇ ಅವರಿಗೆ ಮುಳುವಾಗ್ತಿದ್ದಾರೆ ಅನ್ನೋದು ನಮಗೆ ಗೊತ್ತಾದಾಗ ನಾವು ಕ್ಲಾಸ್ ತಗೊಳ್ಕೊಳ್ಳೋದು ಯಾಕೆ ಅಂತಂದ್ರೆ, ತುಂಬಾ ಚೆನ್ನಾಗಿ ಆಡ್ತಿದ್ದೀರಿ, ಮುಂದಿನ ದಿನಗಳಲ್ಲಿ ಅದನ್ನ ಹಾಳಾಗೋದ್ ಬೇಡ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ತಕ್ಷಣ ಆಟವನ್ನ ಬದಲಾಯಿಸಿಕೊಂಡು ತಮ್ಮ ಹಿಂದಿನ ವ್ಯಕ್ತಿತ್ವಕ್ಕೆ ಹೋಗಿ ತುಂಬಾ ಚೆನ್ನಾಗಿ ನೀವು ಕೂಡ ಆಟ ಆಡ್ಬೋದು ಅಂತ ಹೇಳಿ ತಿದ್ದುವಂತಹ ಅಥವಾ ಮಾನವೀಯತೆ ತೋರಿಸುವ ಒಂದು ಉದ್ದೇಶದಿಂದ ಇಂತಹ ಒಂದು ಕ್ಲಾಸ್ ಅನ್ನ ನಾವು ತೆಗೆದುಕೊಂಡಿರ್ತೀವಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ನಿನ್ನೆಯ ಎಪಿಸೋಡ್ ನಲ್ಲೂ ಕೂಡ ಹೇಳಿದ್ದಾರೆ. ಇನ್ನು ಉತ್ತಮ ಅನಿಸಿಕೊಂಡ ರಕ್ಷಿತಾ ಅವರೇ ಈ ವಾರದ ಕಿಚ್ಚನ ಚಪ್ಪಾಳೆ ನಿಮಗೆ ಅಂತ ಹೇಳಿ ಸುದೀಪ್ ಅವರು ಹೇಳಿದ್ರು. ಈ ಒಂದು ಸಂದರ್ಭ ನಿಜವಾಗ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರು ತುಂಬಾ ಖುಷಿಯಿಂದ ಆ ಒಂದು ಸಂದರ್ಭದಲ್ಲಿ ಇದ್ರು. ಇನ್ನು ನಿಮಗೂ ಅಶ್ವಿನಿ ಅವರಿಗೂ ಎಷ್ಟೇ ಕಿತ್ತಾಟ ಆಗಿದ್ರೂ ಕೂಡ ಅವರು ಉಪವಾಸ ಮಾಡಿದ್ದಾಗ ನೀವು ತೋರಿಸಿದ ಕಾಳಜಿ ಒಳ್ಳೆಯದೇ ಹೌದು. ಅಶ್ವಿನಿ ಗೌಡ ಸಲುವಾಗಿ ನೀವು ಇಷ್ಟೆಲ್ಲ ಮಾಡಿದ್ರು ಕೂಡ ಅದನ್ನ ಅಶ್ವಿನಿ ಎದುರು ಹೋಗಿ ನೀವು ಹೇಳ್ಕೊಂಡಿಲ್ಲ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರನ್ನ ಸುದೀಪ್ ಅವರು ಹೊಗಳಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಶೋನಲ್ಲಿ ಈವರೆಗೂ ಕೂಡ ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ರಘು, ಧನುಷ್ ಅವರಿಗೆ ಕಿಚ್ಚನ ಚಪ್ಪಾಳೆ ಮಾತ್ರ ಸಿಕ್ಕಿರುವಂತದ್ದು. ಇನ್ನ ಉಳಿದಂತಹ ಸ್ಪರ್ಧಿಗಳಿಗೆ ಸಿಕ್ಕಿಲ್ಲ.
ಈ ವಾರ ಅಶ್ವಿನಿ ಗೌಡ ಅವರಿಗೆ ತುಂಬಾ ಕರಾಳವಾಗಿತ್ತು ಅಂತಾನೆ ಹೇಳ್ಬಹುದು. ಪದೇ ಪದೇ ಜಗಳ ಆಗ್ತಾ ಇತ್ತು. ಅಷ್ಟೇ ಅಲ್ಲದೆ ಎರಡನೇ ಬಾರಿ ಕಳಪೆ ಪಡೆದು ಅವರು ಜೈಲು ಕೂಡ ಸೇರಿದ್ರು. ಇನ್ನು ವೀಕೆಂಡ್ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಶ್ವಿನಿ ಗೌಡ ಅವರು ತಮ್ಮ ಆಟದಲ್ಲಿ ಬದಲಾವಣೆ ಮಾಡಿಕೊಳ್ಳೇಬೇಕು ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಇಲ್ಲ ಅಂತಂದ್ರೆ ಅವರ ಇಮೇಜ್ ಇನ್ನಷ್ಟು ಹಾಳಾಗುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಇನ್ನು ಇದೇ ಸಂದರ್ಭದಲ್ಲಿ ಹತ್ತನೇ ಸೀಸನ್ ನಲ್ಲಿ ಸಂಗೀತ ಹಾಗೂ ಡ್ರೋನ್ ಪ್ರತಾಪ್ ಚೇರ್ ಮೇಲೆ ಕೂತ್ಕೊಳ್ಳುವಂತಹ ಟಾಸ್ಕ್ ಇತ್ತು. ಅವರನ್ನ ಮುಟ್ಟದೆ ಮೇಲಕ್ಕೆ ಎಬ್ಬಿಸಬೇಕಾಗಿತ್ತು. ಈ ವೇಳೆ ಸೋಪಿನ ನೀರು ಕೂಡ ಅವ್ರ ಮೇಲೆ ಎರಚಲಾಗಿತ್ತು ಮತ್ತು ಇದರಿಂದ ಅವರಿನ ಕಣ್ಣಿನ ದೃಷ್ಟಿಗೂ ಕೂಡ ತೊಂದರೆ ಆಗಿತ್ತು. ಇದನ್ನ ಸುದೀಪ್ ಅವರು ಈ ಒಂದು ಸಂಚಿಕೆಯಲ್ಲಿ ನೆನಪಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಮ್ಮೆ ಟಾಸ್ಕ್ಗಳು ನಡೆಯುವಾಗ ಅದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗಬಹುದು. ಆಟವನ್ನ ಗೆಲ್ಬೇಕು ಅನ್ನೋ ಭರದಲ್ಲಿ ಸಾಕಷ್ಟು ತಪ್ಪುಗಳು ನಡೆದು ಹೋಗ್ಬಿಡುತ್ತೆ. ಈ ವಾರವೂ ಕೂಡ ಕೆಲ ತಪ್ಪುಗಳು ನಡೆದಿದೆ. ಅದನ್ನ ಸುದೀಪ್ ಅವರು ತಿದ್ದುವಂತ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಆಟವನ್ನ ವೈಯಕ್ತಿಕವಾಗಿ ತೆಗೆದುಕೊಂಡ ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಪಾಠ ಕೂಡ ಮಾಡಿದ್ದಾರೆ. ಹತ್ತನೇ ಸೀಸನ್ನ ಸಂಗೀತ ಹಾಗೂ ಡ್ರೋನ್ ಪ್ರತಾಪ್ ಅವರ ಒಂದು ಎಕ್ಸಾಂಪಲ್ ಆಗಿ ಕೊಟ್ಟಿದ್ರು. ಇನ್ನು ಬಿಗ್ ಬಾಸ್ ಕನ್ನಡದಲ್ಲಿ ಈ ವಾರ ಒಂದು ಟಾಸ್ಕ್ ಕೂಡ ನೀಡಲಾಗಿತ್ತು. ಕ್ಯಾಪ್ಟನ್ ರೇಸ್ ಅಲ್ಲಿ ಕುಳಿತಿದ್ದಂತ ಅಶ್ವಿನಿ ಹಾಗೂ ಅಭಿಷೇಕ್ ಅವರನ್ನ ಡಿಸ್ಟ್ರಾಕ್ಟ್ ಮಾಡಬೇಕಾಗಿತ್ತು. ಗಿಲ್ಲಿ ಅವರು ಅಶ್ವಿನಿ ಅವರ ವೈಯಕ್ತಿಕ ವಿಚಾರವನ್ನ ಇಟ್ಕೊಂಡು ಅವರ ಗಮನ ಬೇರೆ ಕಡೆ ಸೆಳೆಯಲು ತುಂಬಾ ಟ್ರೈ ಮಾಡಿದ್ರು. ಈ ಪ್ರಯತ್ನ ಯಶಸ್ವಿ ಕೂಡ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆ ಅಂತಂದ್ರೆ ಗಿಲ್ಲಿ ಮಾತು ಕೇಳುತ್ತಾ ಕೇಳುತ್ತಾ ಅವರು ಕೂಡ ತಾವು ಹನ್ನೆರಡು ನಿಮಿಷಕ್ಕೆ ಬೆಲ್ ಹೊಡಿಬೇಕು ಅನ್ನೋದು ಮರ್ತೆ ಹೋಗಿದ್ರು. ಹಾಗಾಗಿ ತಮ್ಮ ಕೆಲಸವನ್ನ ಅವರು ಸಮರ್ಥಿಸಿಕೊಳ್ಳಲು ಬಂದಿದ್ದಾರೆ. ಅಂತಂದ್ರೆ ನಿನ್ನೆ ಇಷ್ಟೆಲ್ಲ ಆದ್ರೂ ಕೂಡ ಅಶ್ವಿನಿ ಗೌಡ ಆ ಒಂದು ಸಂದರ್ಭದಲ್ಲೂ ಕೂಡ ತಮ್ಮ ತಪ್ಪನ್ನ ಒಪ್ಪಿಕೊಳ್ಳಕ್ಕೆ ರೆಡಿನೇ ಇಲ್ಲ. ಅದೇನೇ ಇರಲಿ, ತಮ್ಮ ಕೆಲಸವನ್ನ ಅವರು ಸಮರ್ಥಿಸಿಕೊಳ್ಳಕ್ಕೆ ಮತ್ತೊಮ್ಮೆ ಬರ್ತಾರೆ. ಗಿಲ್ಲಿ ಮನಸ್ಸಲ್ಲಿ ಎಷ್ಟು ಕೆಟ್ಟ ಅಂಶಗಳು ಇದೆ ಅನ್ನೋದು ನೋಡ್ಬೇಕಾಗಿತ್ತು ಅಂತ ಹೇಳಿ ಅಶ್ವಿನಿ ಮತ್ತೊಮ್ಮೆ ಹೇಳಿದ್ದಾರೆ. ಇದನ್ನ ಸುದೀಪ್ ಮಾತ್ರ ಒಪ್ಪಲಿಲ್ಲ. ಹತ್ತನೇ ಸೀಸನ್ ನಲ್ಲಿ ಸಂಗೀತ ಹಾಗೂ ಪ್ರತಾಪ್ ಟಾಸ್ಕ್ ಆಡುವಾಗ ಸಾಕಷ್ಟು ತೊಂದರೆಗಳು ಆಗಿತ್ತು. ಅವರು ಆಸ್ಪತ್ರೆಗೂ ಕೂಡ ಹೋಗ್ಬೇಕಾಗಿತ್ತು. ಅಲ್ಲಿ ಆಟ ಆಡಿ ಗೆಲ್ಲೋದಷ್ಟೇ ಮುಖ್ಯ. ಹಾಗೆ ನೋಡಿದ್ರೆ ಗಿಲ್ಲಿ ಹಾಗೂ ಕಾವ್ಯ ಕೂಡ ಗೆದ್ದಿದ್ದಾರೆ ಅಂತ ಹೇಳಿದ್ದಾರೆ ಸುದೀಪ್ ಅವರು. ಇನ್ನು ನೀವು ಟ್ರಿಗರ್ ಆಗದೆ ಹನ್ನೆರಡು ನಿಮಿಷದ ಲೆಕ್ಕಾಚಾರಕ್ಕೆ ಬೆಲ್ ಹೊಡೆದಿದ್ರೆ ಮೊದಲ ಮಹಿಳಾ ಕ್ಯಾಪ್ಟನ್ ನೀವೇ ಆಗ್ತಿದ್ರಿ ಅಲ್ವಾ ಅಂತ ಹೇಳಿ ಸುದೀಪ್ ಅವರು ಪ್ರಶ್ನೆ ಮಾಡಿದ್ದಾರೆ. ಆದ್ರೂ ಕೂಡ ಅಶ್ವಿನಿ ಅವರು ತಾವು ಮಾಡಿದ್ದೇ ಸರಿ ಅಂತ ಹೇಳಿ ಇಲ್ಲೂ ಕೂಡ ವಾದ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರು. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗಿತ್ತು. ಅದರಲ್ಲಿ ಒಂದು ವಿಷಯ ಪ್ರಮುಖವಾಗಿ ಚರ್ಚೆ ಆಗಿತ್ತು ಅಂತಂದ್ರೆ ಅದು ಬಹುಶಃ ಅಶ್ವಿನಿ ಹಾಗೂ ರಘು ಅವರ ಜಗಳ. ಇಬ್ಬರು ಕೂಡ ಸಾಕಷ್ಟು ಕಿತ್ತಾಡ್ಕೊಂಡಿದ್ದಾರೆ. ಮನೆ ಕೆಲಸ ಮಾಡುವ ವಿಷಯಕ್ಕೆ ಸಂಬಂಧಿಸಿ ಈ ಫೈಟ್ ಕೂಡ ದೊಡ್ಡ ಮಟ್ಟದಲ್ಲೇ ನಡೆದಿತ್ತು. ಆದ್ರೆ ಇದು ಸಾಕಷ್ಟು ಅಶಾಂತಿಗೂ ಕೂಡ ಕಾರಣ ಆಗೋಯ್ತು. ಅಷ್ಟೇ ಅಲ್ಲದೆ ಅಶ್ವಿನಿ ವಿಮೆನ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ಈಗ ಸುದೀಪ್ ಅವರು ಅಶ್ವಿನಿಗೆ ಮತ್ತೊಮ್ಮೆ ಪಾಠ ಮಾಡಿ ವಿಮೆನ್ ಕಾರ್ಡ್ ಇಲ್ಲಿ ಪ್ಲೇ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಇವರ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಹಾಗೂ ರಘು ನಡುವೆ ಕೆಲಸ ಮಾಡಿ ಅನ್ನೋ ವಿಷಯಕ್ಕೆ ದೊಡ್ಡ ಜಗಳ ಆಗಿತ್ತು. ಈ ವೇಳೆ ರಘು ಅವರ ಧ್ವನಿ ಸ್ವಲ್ಪ ಏರಿಕೆ ಆಗಿತ್ತು. ಆದ್ರೆ ಇದಕ್ಕೆ ಅಶ್ವಿನಿ ಒಪ್ಪಿಲ್ಲ. ಹತ್ತು ನಿಮಿಷ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ರಘು ಅವರು ಕೂಡ ಒಪ್ಪಲಿಲ್ಲ. ಇದು ಜಗಳಕ್ಕೆ ಫೈನಲಿ ಕಾರಣ ಆಯಿತು. ಅಂದ್ರೆ ಏಕವಚನದಲ್ಲೇ ಇಬ್ರು ಕೂಡ ಕಿತ್ತಾಡ್ಕೊಂಡ್ರು. ಈ ವಿಷಯ ವೀಕೆಂಡ್ ನಲ್ಲೂ ಕೂಡ ಚರ್ಚೆ ಆಗಿದೆ. ಈ ಚರ್ಚೆ ವೇಳೆ ಸುದೀಪ್ ಅವರು ಅಶ್ವಿನಿ ಗೌಡ ಬಳಿ ಪ್ರಶ್ನೆ ಒಂದನ್ನ ಕೇಳಿದ್ದಾರೆ. ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅದಕ್ಕೆ ಗೌರವ ಕೊಡ್ಬೋದಿತ್ತಲ್ಲ ಅಂತ ಹೇಳಿ ಸುದೀಪ್ ಅವರು ಪ್ರಶ್ನೆ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಕ್ಯಾಪ್ಟನ್ ಮನೆಯನ್ನ ನೋಡಿಕೊಳ್ಳುವಂತಹ ಇರೋರಿಗೆ ಅವರಿಗೆ ನೀವು ಗೌರವವನ್ನ ಕೊಡ್ಲಿಲ್ಲ, ಅವರಿಗೆ ಒಂದು ರೆಸ್ಪೆಕ್ಟ್ ಅನ್ನ ಕೊಟ್ಟಿಲ್ವಲ್ಲ ಯಾಕೆ ಅಂತ ಹೇಳಿ ಸುದೀಪ್ ಅವರು ಒಂದು ಪ್ರಶ್ನೆ ಮಾಡಿದ್ದಾರೆ. ತದನಂತರ ಅವರ ಒಪಿನಿಯನ್ ಕೂಡ ತಿಳಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಉಪವಾಸ ಕೂಡ ಮಾಡಿದ್ರು. ತಮಗೆ ಅವಮಾನ ಆಗಿದೆ ಅಂತ ಕೂಡ ಹೇಳ್ತಾ ಇದ್ರು. ಮಹಿಳೆಯರಿಗೆ ಅವಮಾನ ಆಗ್ತಾ ಇಲ್ಲ, ಆದ್ರೆ ಈ ರೀತಿ ಆದ್ರೆ ಬಿಗ್ ಬಾಸ್ ಮಧ್ಯೆ ಬರ್ತಾರೆ, ಆ ಬಗ್ಗೆ ಪ್ರಶ್ನೆ ಮಾಡ್ಬಿಡಿ, ಪದೇ ಪದೇ ಇದನ್ನ ಹೇಳ್ಬೇಡಿ ಅಂತ ಸುದೀಪ್ ಅವರು ಕೂಡ ಅಶ್ವಿನಿಗೆ ಒಂದು ರೀತಿಯಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಅಶ್ವಿನಿ ಬಳಸಿದ ಕೆಟ್ಟ ಪದಗಳ ಆಡಿಯೋಗಳನ್ನ ಕೂಡ ಪ್ಲೇ ಮಾಡಿದ್ದಾರೆ. ಅಮಾವಾಸ್ಯೆ ಇರ್ಬೋದು ಅಥವಾ ಜೋಕರ್ ಇರ್ಬೋದು, ಕಾಟನ್ ಇರ್ಬೋದು ಅಥವಾ ಫ್ರೀ ಪ್ರಾಡಕ್ಟ್ ಇರ್ಬೋದು, ಯಾವನೋ ನೀನು ಹೋಗಲೋ ಮುಚ್ಕೊಂಡು ಮಲ್ಕೋ ಅಥವಾ ಬೇಜಾನೈತೆ ಗಾಂಚಲಿ ಅನ್ನೋ ಪದಗಳನ್ನ ಕೂಡ ಇಲ್ಲಿ ಬಳಸಿದ್ದಾರೆ. ಇದೆಲ್ಲವೂ ಕೂಡ ನಿನ್ನೆ ಆಡಿಯೋ ಪ್ಲೇ ಮಾಡಿಬಿಟ್ಟಿದ್ದಾರೆ. ಇದನ್ನ ಸುದೀಪ್ ಅವರು ಪ್ಲೇ ಮಾಡಿಸಿದ್ರು. ಆಗ ಅಶ್ವಿನಿ ತಾನು ಮಾಡಿರುವಂತಹ ತಪ್ಪಿಗೆ ನಿಜವಾಗ್ಲೂ ಕೂಡ ಒಪ್ಕೊಳ್ಳೇಬೇಕಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಅವರು ಒಪ್ಕೊಂಡಿದ್ದಾರೆ. ಇನ್ನು ಈ ಬಾರಿಯ ವೀಕೆಂಡ್ ಎಪಿಸೋಡ್ ನಲ್ಲಿ ಬಹಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿರುವಂತಹ ಕಿಚ್ಚ ಸುದೀಪ್ ಅವರು ಈ ಮನೆಯಲ್ಲಿ ಯಾರ್ಯಾರು ಏಕವಚನದಲ್ಲಿ ಮಾತಾಡಿಲ್ಲ ನನಗೆ ಹೇಳಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಮನೆಯ ಪ್ರತಿಯೊಬ್ಬರೂ ಸಹ ಇನ್ನೊಬ್ಬರ ಬಗ್ಗೆ ಗೌರವ ಇಲ್ಲದೆ ಮಾತಾಡಿದ್ದೀರಿ, ಮರ್ಯಾದೆ ಯಾವಾಗ್ಲೂ ಎರಡು ಕಡೆಯಿಂದನೇ ಇರಬೇಕು, ನೀವು ಹೇಗ್ ಮಾತಾಡ್ತೀರೋ ಅದೇ ರೀತಿಯಾದಂತಹ ರಿಯಾಕ್ಷನ್ ಕೂಡ ಮುಂದಿರುವಂತವರು ಕೊಡ್ತಾರೆ ಅನ್ನುವಂಥದ್ದು ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ, ಒಂದು ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಏನು ನಿಮಗೆ ಆಗುವ ಅವಮಾನ ಮಾತ್ರ ಅವಮಾನನ, ಬೇರೆಯವರಿಗೆ ಆಗುವಂತ ಅವಮಾನ ಅವಮಾನ ಅಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಬೇರೆಯವರ ಸಾಧನೆಗಳಕ್ಕೆ ಲೆಕ್ಕವೇ ಇಲ್ವಾ, ಮರ್ಯಾದೆನೇ ಇಲ್ವಾ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇನ್ನು ವಿಶೇಷವಾಗಿ ಅಶ್ವಿನಿ ಗೌಡ ಕುರಿತಾಗಿ ಮಾತನಾಡಿರುವಂತಹ ಕಿಚ್ಚ ಸುದೀಪ್ ಅವರು, ನೀವು ಯಾರಾದ್ರೂ ಮಾತನಾಡಿದ್ರೆ ಕೂಡಲೇ ಬೆರಳು ತೋರಿಸಿ ಏರಿದ ಧ್ವನಿಯಲ್ಲೇ ಮಾತಾಡ್ತೀರಿ, ಅದರಿಂದ ಸಹಜವಾಗಿಯೇ ಎದುರು ಇರುವವರು ಟ್ರಿಗರ್ ಆಗೇ ಆಗ್ತಾರೆ. ನೀವು ಏ ಅಂದಾಗ ಸಹಜವಾಗಿ ಎದುರು ಇರುವವರು ಕೂಡ ಅದೇ ರೀತಿಯಾಗಿ ನಿಮ್ಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹೌದು, ನೀವು ಕೂಡ ದೊಡ್ಡವರು, ಹಾಗೆಯೇ ರಘು ಸಹ ನಿಮಗಿಂತಲ ವಯಸ್ಸಿನಲ್ಲಿ ಸ್ವಲ್ಪ ದೊಡ್ಡವರೇ ಹೌದು, ಅವರಿಗೂ ನೀವು ಅದೇ ಭಾಷೆಯಲ್ಲಿ ಮಾತನಾಡಿದ್ದೀರಿ. ಇಡೀ ಮನೆಯಲ್ಲಿ ಯಾರು ಕೂಡ ಇನ್ನೊಬ್ಬರಿಗೆ ಗೌರವದಿಂದ ಮಾತಾಡಿದ್ದೇ ಇಲ್ಲ ಅಂತ ಇಲ್ಲಿ ಸುದೀಪ್ ಅವರು ಹೇಳಿದ್ದಾರೆ. ಹೋಗು ಬಾ ಅಂತ ಹೇಳಿ ಮಾತನಾಡಲು ನೀವೇನು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಲ್ಲ ಅಂತ ಹೇಳಿ ಇದೀಗ ಸುದೀಪ್ ಅವರು ಗರಂ ಆಗಿದ್ದಾರೆ. ಫೈನಲಿ ಅಂತಿಮವಾಗಿ ಬಿಗ್ ಬಾಸ್ ಮನೆಯಲ್ಲಿ ಮರ್ಯಾದೆ ಕೊಟ್ಟರೆ ಅಷ್ಟೇ ಇಲ್ಲಿ ಮರ್ಯಾದೆ ಸಿಗುತ್ತೆ, ಗೌರವ ಕೊಟ್ಟರೆ ಅಷ್ಟೇ ಇಲ್ಲಿ ಗೌರವ ಸಿಗುತ್ತೆ. ಇಲ್ಲಿ ಪ್ರೀತಿ ಕೊಟ್ರೆ ಮಾತ್ರ ಪ್ರೀತಿ ಸಿಗುತ್ತೆ, ಸ್ನೇಹ ಕೊಟ್ರೆ ಮಾತ್ರ ಇಲ್ಲಿ ಸ್ನೇಹ ಸಿಗುತ್ತೆ, ದ್ವೇಷ ಕೊಟ್ರೆ ನಿಮ್ಗೆ ದ್ವೇಷವೇ ಸಿಗುತ್ತೆ, ನೀವು ಬಿತ್ತಿದ್ದನ್ನೇ ಇಲ್ಲಿ ಬೆಳಿತೀರಿ ಅಂತ ಹೇಳ್ತಿದ್ದಾರೆ ಕಿಚ್ಚ ಸುದೀಪ್ ಅವರು. ಸ್ವತಃ ಮನೆಯವರಿಗೆ ಅಧಿಕಾರವೊಂದನ್ನ ನೀಡಿದ್ರು, ಯಾರು ನಿಮ್ಗೆ ಗೌರವ ಕೊಡೋದಿಲ್ವೋ ಅವರಿಗೆ ನೀವು ಗೌರವ ಕೊಡಬೇಡಿ ಅಂತ ಹೇಳ್ತಿದ್ದಾರೆ. ದೊಡ್ಡವರೇ ಆಗ್ಲಿ ಅಥವಾ ಚಿಕ್ಕವರೇ ಆಗ್ಲಿ ಅಂತ ಹೇಳ್ತಿದ್ದಾರೆ ಕಿಚ್ಚ ಸುದೀಪ್ ಅವರು. ಎಸ್, ಈ ಒಂದು ವೀಕೆಂಡ್ ಎಪಿಸೋಡ್ ನಲ್ಲಿ ಇಷ್ಟೊಂದು ವಿಚಾರಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಚರ್ಚೆ ಮಾಡಿದ್ರು. ಹಾಗಾಗಿ ಒಂದಷ್ಟು ವಿಚಾರಗಳಲ್ಲಿ ಈಗಾಗಲೇ ಮನೆಯ ಸ್ಪರ್ಧಿಗಳಿಗೆ ಒಂದು ಕಡೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಕಡೆಯಲ್ಲಿ ರಕ್ಷಿತಾಗೆ ಕಿಚ್ಚನ ಚಪ್ಪಾಳೆ ಸಿಗೋದು, ಮತ್ತೊಂದು ಕಡೆ ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಈ ವಾರದ ವೀಕೆಂಡ್ ಎಪಿಸೋಡ್ ಮಾತ್ರ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಆದ್ರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.